ಆಹಾರ ಅಂದರೆ ಸ್ವೀಕರಿಸೋದು, ಅತ್ರಿಯತೆ ಇತಿ ಆಹಾರ. ಕಣ್ಣಿಗೆ ರೂಪ ಆಹಾರ, ಕಿವಿಗೆ ಶಬ್ದ ಆಹಾರ, ಮೂಗಿಗೆ ಗಂಧ ಆಹಾರ, ನಾಲಿಗೆಗೆ ರುಚಿ ಆಹಾರ, ಚರ್ಮಕ್ಕೆ ಸ್ಪರ್ಶ ಆಹಾರ. ದೇಹ ಅನ್ನೋ ಈ ಮನೆಗೆ ಈ ಐದು ಕಿಟಕಿಗಳ ಮುಖಾಂತರ ಆಹಾರ ಒಳಗೆ ಬರುತ್ತೆ. ಹಾಗಾಗಿ ನಾವು ಸ್ವೀಕರಿಸೋ ಆಹಾರದ ಮೇಲೆ ನಮ್ಮ ದೇಹ ಮತ್ತು ಮನಸ್ಸಿನ ಶುದ್ಧತೆ ಅಥವಾ ಆರೋಗ್ಯ ನಿರ್ಧಾರ ಆಗುತ್ತೆ.
ಕಪಿತ್ಥಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ನಿವಾರಣಂ.
ನಾವು ಸ್ವೀಕರಿಸುವ ಈ ಐದು ಆಹಾರಗಳೇ ಆದರೂ ಸಹ ನಾವು ರೂಢಿಯಲ್ಲಿ ಯಾವುದನ್ನು ತಿಂತೀವೋ ಅದನ್ನೇ ಆಹಾರ ಅಂತ ಕರಿತೀವಿ.
ಆಹಾರ ಶುದ್ಧೋ ಸತ್ವಶುದ್ಧಿ, ಶುದ್ಧ ಸತ್ವೋ ದುವಾ ಸ್ಮೃತಿ, ಸ್ಮೃತಿಲಂಬೆ ಸರ್ವಗ್ರಂಥೀನಾಂ ವಿಪ್ರಮೋಕ್ಷಾಃ ಅಂತ. ಇದು ಛಾಂದೋಗ್ಯ ಉಪನಿಷತ್ತಿನ ಮಾತು.
ಆಹಾರ ಶುದ್ಧವಾದರೆ ಮನುಷ್ಯ ಶುದ್ಧವಾಗುತ್ತೆ, ಮನುಷ್ಯ ಶುದ್ಧ ಆದರೆ ಜ್ಞಾನ ಪಕ್ವವಾಗುತ್ತೆ, ಜ್ಞಾನ ಪಕ್ವವಾದರೆ ಮೋಕ್ಷ ಪ್ರಾಪ್ತಿ ಆಗುತ್ತೆ. ಅದೇ ಅಲ್ವಾ ನಮ್ಮ ಹುಡುಕಾಟ.
ನಾವು ತಿನ್ನುವ ಆಹಾರ ಮೂರು ಭಾಗಗಳಾಗಿ ವಿಂಗಡಣೆ ಆಗುತ್ತೆ. ಅದರ ಸ್ಥೂಲ ಭಾಗ ಮಲವಾಗಿ ವಿಸರ್ಜನೆಯಾದರೆ ಅದರ ಮಧ್ಯಮ ಭಾಗ ಶಕ್ತಿಯಾಗಿ ಪರಿವರ್ತನೆ ಆಗುತ್ತೆ. ಅದರ ಸೂಕ್ಷ್ಮ ಭಾಗ ನಮ್ಮ ಮನಸ್ಸಾಗಿ, ನಮ್ಮ ಆಲೋಚನೆಗಳಾಗಿ ಬದಲಾಗುತ್ತೆ ಅಂತ ಉಪನಿಷತ್ತು ಹೇಳುತ್ತೆ. ಹಾಗಾಗಿ ನಾವು ಅನ್ನ ಸ್ವೀಕರಿಸುವಾಗ ಗಮನಿಸಬೇಕಾದ ಮೂರು ಪ್ರಮುಖ ಸಂಗತಿಗಳು ಅಂದರೆ ಆಹಾರದ ಮೂಲ, ಆಹಾರದ ಗಾತ್ರ, ಆಹಾರದ ಗುಣಮಟ್ಟ ಹಾಗೂ ನಾವು ಆಹಾರ ಸ್ವೀಕರಿಸುವ ರೀತಿ.
ಮಹಾಭಾರತದಲ್ಲಿ ಒಂದು ಸನ್ನಿವೇಶ ಬರುತ್ತೆ. ಪಿತಾಮಹ ಭೀಷ್ಮರು ಶರಶಯ್ಯದಲ್ಲಿ ಮಲಗಿದಾಗ ಪಾಂಡವರು ಬಂದು ವಿಧ ವಿಧವಾದ ಧರ್ಮ ಬೋಧನೆ ಮಾಡಿಸ್ಕೋತಾರೆ, ಇಲ್ಲ ಪಡ್ಕೋತಾರೆ. ಜೊತೆಯಲ್ಲಿದ್ದ ದ್ರೌಪದಿ ಭೀಷ್ಮರಲ್ಲಿ ಒಂದು ಪ್ರಶ್ನೆ ಕೇಳ್ತಾಳೆ. ಅಂದು ಕುರುಸಭೆಯಲ್ಲಿ ದುಶ್ಯಾಸನ ನನ್ನ ಸೆರಗಿಗೆ ಕೈ ಹಾಕಿದಾಗ ನಿಮ್ಮ ಧರ್ಮ ಪ್ರಜ್ಞೆ ಎಲ್ಲಿ ಹೋಗಿತ್ತು ಅಂತ. ಆಗ ಭೀಷ್ಮರು ಹೇಳ್ತಾರೆ, ನೀನು ಹೇಳಿದ ಪ್ರಶ್ನೆ ಕೇಳಿದ ಪ್ರಶ್ನೆ ಸರಿಯಾಗಿತ್ತಮ್ಮ. ಅಂದು ದುರ್ಯೋಧನನ ಪಾಪದ ಅನ್ನ ಉಂಡ ಪರಿಣಾಮಕ್ಕೆ ನನ್ನ ಬುದ್ಧಿಯಲ್ಲಿ ಧರ್ಮ ಪ್ರಜ್ಞೆ ಕ್ಷೀಣಿಸಿತ್ತು.
ಈಗ ಅರ್ಜುನನ ಬಾಣಕ್ಕೆ ನನ್ನ ದೇಹದ ರಕ್ತ ಸೋರಿ ಹೋಗಿ ಮತ್ತೆ ಧರ್ಮಪ್ರಜ್ಞೆ ಜಾಗೃತಗೊಂಡಿತ್ತು ಅಂತ ಭೀಷ್ಮರು ಹೇಳ್ತಾರೆ.
ನಾವು ಉಣ್ಣುವ ಅನ್ನ ಬರೀ ನಮ್ಮ ಉದರ ಪೋಷಣೆಗಾಗಿ ಅಲ್ಲ, ಹೊಟ್ಟೆ ತುಂಬಿಸ್ಕೊಳ್ಳೋಕ್ಕಾಗಲ್ಲ. ಅದರ ಜೊತೆಯಲ್ಲಿ ಸಾವಿರ ಸಾವಿರ ಋಣಗಳ ಸರಮಾಲೆಗಳಿದೆ. ಹಾಗಾಗಿ ಪ್ರಾಜ್ಞರು ಹೇಳ್ತಾರೆ, ಅನ್ನ ಉಣುವೊಂದು ಕೇಳ್, ಅದು ಬೇಯಿಸಿದ ನೀರು ನಿನ್ನ ಬೆವರೋ ಪರರ ಕಣ್ಣೀರೋ ಅಂತ. ಹಾಗಾಗಿ ಈ ಋಣದ ಸರಮಾಲೆಗಳನ್ನು ನೆನಪಿಸ್ಕೊಳ್ತಾ, ನೀಡಿದ ದೈವಕ್ಕೆ ಕೃತಜ್ಞತೆ ಕೊಡ್ತಾ, ಬೆಳೆದ ಪ್ರಕೃತಿಗೆ ನಮ್ಮ ನಲ್ಮೆಗಳನ್ನು ತಿಳಿಸ್ತಾ, ರೈತರನ್ನ, ಪ್ರಕೃತಿಯನ್ನ, ದೈವವನ್ನು ನೆನಿತಾ ನಾವು ಮುಂದುವರಿಯೋಣ.
ಬನ್ನಿ ಅಡಿಗೆ ಮಾಡೋಣ, ಒಟ್ಟಿಗೆ ಕಲಿತು ಕುಳಿತು ಊಟ ಮಾಡೋಣ.
ನಮ್ಮೊಂದಿಗೆ ವೈದ್ಯರಿರ್ತಾರೆ, ಆಹಾರ ತಜ್ಞರಿರ್ತಾರೆ, ಕಲಾವಿದರಿರ್ತಾರೆ, ಸಂಗೀತಗಾರರಿರ್ತಾರೆ. ಎಲ್ಲ ಸೇರಿ ನಮ್ಮಲ್ಲಿ ನಾವು ಸಂಗತಿಗಳನ್ನು ಹಂಚಿಕೊಳ್ತಾ, ಚಿಂತಿಸುತ್ತಾ, ಆಹಾರವನ್ನು ಆಸ್ವಾದಿಸುತ್ತಾ ಆಹಾರದೊಂದಿಗೆ ಮುಂದುವರಿಯೋಣ. ಯಾಕೆಂದರೆ ನಾವು ಏನು ತಿಂತೀವೋ ನಾವು ಅದಾಗ್ತೀವಿ. ನಮಸ್ಕಾರ.
ಹೃದಯವೆಂಬ ಮಡಕೆಯಲ್ಲಿ ಭಾವವೆಂಬ ಹೆಸರಾನಿಟ್ಟು, ಹೃದಯವೆಂಬ ಮಡಕೆಯಲ್ಲಿ ಭಾವವೆಂಬ ಹೆಸರಾನಿಟ್ಟು, ಬುದ್ಧಿಯಿಂದ ಪಾಕವ ಮಾಡಿ, ಬುದ್ಧಿಯಿಂದ ಪಾಕವ ಮಾಡಿ ಹರಿವಾಣಕ್ಕೆ ಬಡಿಸಿಕೊಂಡು, ಬುದ್ಧಿಯಿಂದ ಪಾಕವ ಮಾಡಿ ಹರಿವಾಣಕ್ಕೆ ಬಡಿಸಿಕೊಂಡು, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿಸಿರೋ, ಬಾಯಿ ಚಪ್ಪರಿಸಿರೋ.